ಜಿಂಕೆ ಕಾಡೆಮ್ಮೆ ಕಾರ್ಕೊಂಡೆಲ್ಲ.
ಹಾ, ಬಂತು ಸಿಗಂದೂರು. ಇದ್ದ ನಮ್ಮ ಸಿಗಂದೂರು.
ಪ್ರಪಂಚದ ಅದ್ಭುತವಾದ ಒಂದು ಪ್ರದೇಶ ಅಂತಲೇ ಹೇಳ್ಬೋದು.
ನೋಡಿ ಸಿಗಂದೂರು.
ಪ್ರಧಾನಮಂತ್ರಿ ಮೋದಿರವರು ಘೋಷಣೆ ಮಾಡಿದಂತಹ ಕನಸಿನ ಕೂಸು ಸಿಗಂದೂರು ಬ್ರಿಡ್ಜ್ ಸುಮಾರು 2 ಕಿಲೋಮೀಟರ್, 2 ಕಿಲೋಮೀಟರ್ಗಿಂತ ಜಾಸ್ತಿ, 2.44 ಕಿಲೋಮೀಟರ್, 2.5 ಕಿಲೋಮೀಟರ್ಗೂ ಜಾಸ್ತಿ ಇರುವಂಥ ಇತಿಹಾಸದ ಪುಟಗಳಲ್ಲಿ ಸೇರಿದಂಥ ಸಿಗಂದೂರು ಬ್ರಿಡ್ಜಿಗೆ ಈ ದಿನ ಹೋಗ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಎರಡನೇ ಅತಿ ಎತ್ತರದ ಹಾಗೂ ಅತಿ ಉದ್ದವಾದ ಬ್ರಿಡ್ಜ್ ಅಂತ ಹೇಳ್ಬೋದು.
ಬಂತು ನೋಡಿ.
ಇಂಥ ಅದ್ಭುತದಲ್ಲಿ ಅದ್ಭುತವಾದ ಬ್ರಿಡ್ಜು ಮೊನ್ನೆ ತಾನೇ ಇದೇ ತಿಂಗಳು 14ನೇ ತಾರೀಕು ಕೇಂದ್ರ ಭೂ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಅವರು ಉದ್ಘಾಟನೆ ಮಾಡಿದಂಥ ಅದ್ಭುತವಾದ ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಈ ಬ್ರಿಡ್ಜು ಸುಮಾರು 16 ಮೀಟರ್ ಅಗಲ ಇದೆ. ಸುಮಾರು 2.44 ಕಿಲೋಮೀಟರ್ ಉದ್ದದ ಅದ್ಭುತ.
ಕೇಬಲ್.
1936ರಲ್ಲಿ ಹಿರೇಭಾಸ್ಕರ ಡ್ಯಾಮನ್ನು ಇದು ಮಾಡಿದರು. ಈ ಹಿರೇಭಾಸ್ಕರ ಡ್ಯಾಮು ಅಲ್ಲಿ ಮುಳುಗಡೆ ಆಯಿತು. ತದನಂತರ ಗಾಯದ ಮೇಲೆ ಬರೆ ಎಳೆಯುವಂತೆ ಮತ್ತೆ ಮತ್ತೆ 1964ರಲ್ಲಿ ಈಗಿನ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣ ಆಯಿತು. ಈ ಲಿಂಗನಮಕ್ಕಿ ಜಲಾಶಯದಲ್ಲಿ ಮುಳುಗಡೆಯಾಗಿ ಸುಮಾರು 40-45 ಸಾವಿರ ಜನ ದ್ವೀಪದಲ್ಲಿ ಸಿಲುಕಾಕೊಂಡಿದ್ರು.
ಕೇಬಲ್ ಬ್ರಿಡ್ಜ್ ಅಲ್ಲ ಇದು.
ರಾತ್ರಿ ಆದರೆ ಈ ಜಾಗಕ್ಕೆ ಬರಕ್ಕೆ ಆಗ್ತಾ ಇರಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಯನ್ನ ಮಾಡಿ ಪ್ರತಿಭಟನೆ ಏನೇನು ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಒಂದು ಬ್ರಿಡ್ಜ್ ಕಟ್ಟುವಂಥ ವ್ಯವಸ್ಥೆಗೆ ಮಾಡಿರಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಈ ತನ್ನ
ಎಲ್ಲ ರೀಲ್ಸ್ ಮಾಡ್ತಾರೆ.
ನ್ಯಾಷನಲ್ ಹೈವೇ ಆಗಿ ಕನ್ವರ್ಟ್ ಮಾಡಿ ನಿತಿನ್ ಗಡ್ಕರಿ ಅವರು ಶಂಕುಸ್ಥಾಪನೆ ಮಾಡಿ ನಿತಿನ್ ಗಡ್ಕರಿ ಅವರೇ ಉದ್ಘಾಟನೆ ಮಾಡಿದಂಥ ಅದ್ಭುತವಾದ ಕ್ಷೇತ್ರ ಅಂತಲೇ ಹೇಳ್ಬೋದು.
ಎಷ್ಟು ದೂರ ಇದೆ ಅಲ್ಲ, ದೂರ ಇದೆ, ಸಖತ್ತಾಗಿದೆ.
ಸುಮಾರು 2.4 ಕಿಲೋಮೀಟರ್ ಉದ್ದದ ಈ ಸೇತುವೆ ಪ್ರಪಂಚದ ಅದ್ಭುತ. ರಾತ್ರಿ ಸಮಯದಲ್ಲಿ ಬರಬೇಕು, ತುಂಬ ಅದ್ಭುತವಾಗಿದೆ ನೋಡೋಕ್ಕೆ. ಸ್ನೇಹಿತರೆ, ರಾಜಕೀಯ ಇಚ್ಛಾಶಕ್ತಿ, ಜನಗಳಿಗೆ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇದ್ದಂಥ ರಾಜಕಾರಣಿಗಳಿದ್ರೆ ಈ ರೀತಿ ಒಂದು ದೊಡ್ಡ ನಿರ್ಮಾಣಗಳನ್ನು ಮಾಡೋಕ್ಕೆ ಸಾಧ್ಯ ಆಗತ್ತೆ.
ಈ ಅದ್ಭುತ ಇದು ಸುಮಾರು 268 ಅಡಿ ಆಳದಿಂದ ಪಿಲ್ಲರನ್ನು ತೆಗೆದು ಯಾವಾಗಲೂ ನೀರಿರುತ್ತೆ. ಶರಾವತಿ ಬ್ಯಾಕ್ ವಾಟರಲ್ಲಿ ನೀರಿರುತ್ತೆ. ಇಂಥ ನೀರಿನ ಮಧ್ಯದಲ್ಲಿ ನಿರ್ಮಾಣ ಮಾಡಿದಂಥ ಸುಕ್ಷೇತ್ರ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾಗಿದೆ. ನಮಗೆ ಕಾಶ್ಮೀರದ ಫೀಲನ್ನು ಕೊಡುವಂಥ ಕ್ಷೇತ್ರ ಅಂತಲೇ ನಾವು ಹೇಳ್ಬೋದು. ತುಂಬ ಅದ್ಭುತ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಇಲ್ಲಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಶಕ್ತಿ ದೇವತೆ ಸಿಗಂದೂರೇಶ್ವರಿಯ ದೇವಸ್ಥಾನ ಇದೆ. ಆ ದೇವಾಲಯಕ್ಕೂ ಹೋಗ್ಬಾರ್ದು. ತುಮ್ರಿ ಬ್ಯಾಕ್ವರ್ಡ್ ತುಮ್ರಿ ಆ ಕಡೆ
ಬಸ್ಸೇ ಬಂದೈತೆ ಹೇಳಿ, ಟೂರಿಸ್ಟ್ ಬಸ್ಸು.
ಸಿಗಂದೂರು ಚೌಡೇಶ್ವರಿ.
ಓ, ಇಲ್ಲೆಲ್ಲ ಪೂಜೆ ಮಾಡಿದ್ದಾರೆ ಮೊನ್ನೆ ಡ್ಯಾಡಿ.
ಅಲ್ಲಿ ಹೋಗ್ತಾನೆ.
ಬರ್ಲಿ ಅಂತ ಇಲ್ಲದೆ ಎಲ್ಲ.